ಜೋರು ಸರ್.
ಕಾರ್ಯಕ್ರಮ ಪ್ರಯುಕ್ತ ಹೇಗಿದೆ ಸರ್?
ವೋಟ್ ಚೋರಿ ಕಾರ್ಯಕ್ರಮ ಕರ್ನಾಟಕ ರಾಜ್ಯದಿಂದ ಪ್ರಾರಂಭ ಆಯಿತು. ಫ್ರೀಡಂ ಪಾರ್ಕ್ ಪ್ರಾರಂಭ ಆಗಿ ಈಗ ನಮ್ಮ ಆದಂತ ಆಡಳಿತ ನಡೆಸ್ತಾ ಅಂತ ಅಲ್ಲಿಂದ ಸಂದೇಶ ಕೊಡಬೇಕು, ನೀವು ನ್ಯಾಯದಿಂದ ಆಡಳಿತ ನಡೆಸಿ ಅಂತೇಳಿ ಬಿಜೆಪಿಯವರಿಗೆ ನಾವು ಹೇಳ್ತಾ ಇದ್ದೀವಿ.
ಹೌದು
ಸಂವಿಧಾನದ ಎಲ್ಲ ಪೋಸ್ಟ್ಗಳೆಲ್ಲ ದುರುಪಯೋಗ ಆಗಬಾರ್ದು ಅನ್ನೋ ದೃಷ್ಟಿಯಿಂದ. ಸೊ ನಮಗೆ ನಾವೇನು ದಾಖಲೆ ಕೊಟ್ಟಿದ್ದೀವಿ ಅದಕ್ಕೆ ಇವತ್ತು ನಮ್ಗೆ ಎಲೆಕ್ಷನ್ ಕಮಿಷನ್ ಉತ್ತರ ಕೊಟ್ಟಿದೆ. ಇವತ್ತು ಚಾರ್ಜ್ ಶೀಟು ಫೈಲ್ ಆಗಿದೆ. ಒಂದು ವೋಟ್ ಶಿಫ್ಟ್ ಮಾಡೋಕ್ಕೆ 800 ರೂಪಾಯಿ, ಅದು ಕೂಡ ದಾಖಲೆ ಎಲ್ಲ ಸಿಕ್ಕಿದೆ. ಹೊರಗಡೆ ರಾಜ್ಯದವ್ರನ್ನ ಫೋನ್ ನಂಬರ್ ತೆಗೆದುಕೊಂಡು ಬಂದು ಇಲ್ಲೆಲ್ಲ ವೋಟ್ ಶಿಫ್ಟ್ ಮಾಡಲಿಕ್ಕೆ, ಡಿಲೀಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಯಾವ ಮಾರಿದ್ರೆ ನಮ್ಮ ಆಳಂದ ಶಾಸಕರು ಸೋತೋಗ್ಬಿಡ್ತಾರೆ. ಬಟ್ ಅವರು ಪಾಪ ಇವತ್ತು ಅವರು ಪ್ರಿಯಾಂಕ್ ಇಬ್ರು ಸೇರಿ ಹೋರಾಟ ಮಾಡಿದ್ದಾರೆ. ನಮಗೆ ಡಾಕ್ಯುಮೆಂಟ್ ಡಾಟಾ ಅವ್ರು ಕೊಡಲಿಲ್ಲ, ಅದು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ತಮ್ಗೆ ನಾನು ಕೇಳೋದಿಷ್ಟೇ, ಈ ದೇಶದಲ್ಲಿ ನ್ಯಾಯ ಸಿಗಬೇಕು, ಮತದಾನಕ್ಕೆ ಹಕ್ಕು ಸಿಗಬೇಕು. ಆ ವಿಚಾರದಲ್ಲಿ ನಮ್ಮ ಸಂಪೂರ್ಣವಾದಂಥ ಹೋರಾಟ, ರಾಹುಲ್ ಗಾಂಧಿಯವರ ಧ್ವನಿಗೆ ಶಕ್ತಿ ತುಂಬಬೇಕು, ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ರಕ್ಷಣೆ ಮಾಡಬೇಕು, ಇದು ನಮ್ಮ ಉದ್ದೇಶ.
ಸರ್.
ಕರ್ನಾಟಕದಿಂದ ಎಷ್ಟು ಜನ ಭಾಗಿಯಾಗಿದ್ದೀರಿ ಸರ್? ಎಲ್ಲ ಕ್ಷೇತ್ರದಿಂದ?
1,000ಕ್ಕೂ ಹೆಚ್ಚು ಜನ ಈಗಾಗಲೇ ಹೊರಟಿದ್ದಾರೆ. ಗುಲ್ಬರ್ಗ, ಬೀದರು, ಮಂಗಳೂರು ಎಲ್ಲ ಕಡೆಯಿಂದ ಹೊರಟಿದ್ದಾರೆ, ಬೆಂಗಳೂರಿಂದ ಹೊರಟಿದ್ದಾರೆ. ಟ್ರೈನಲ್ಲಿ ಕೆಲವರೆಲ್ಲ ಬುಕ್ ಮಾಡಿದ್ವಿ. ಒಂದು 200 ಜನ ಅಷ್ಟು ಫ್ಲೈಟಲ್ಲಿ ವಿವಿಧ ಕಡೆಯಿಂದ ಬರ್ತಾ ಇದ್ದಾರೆ. ಒಂದು 8 ಜನ ಟ್ರೈನಲ್ಲಿ ಹೊರಟಿದ್ದಾರೆ.
ಸರ್, ಈಗ ಡಿಸೆಂಬರ್ 6ಕ್ಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರೆ ಅಂತ ಹೇಳಿದ್ದಾರೆ.
ಇಕ್ಬಾಲ್ ಅವರು ಹೇಳಿದ್ರೆ ಆಕ್ಷನ್ ತಗೋಬೇಕು ಅಂತ ನೀವೇ ಹೇಳಿ, ಬಟ್
ಇಕ್ಬಾಲ್ ಮಾತು ಯಾರು ಗಣನೆ ತಗೋಬೇಡಿ, ಸೀರಿಯಸ್ ಆಗಿ ತಗೋಬೇಡಿ. ಅವ್ರು ಸುಮ್ಮನೆ ಚಟಕ್ ಮಾತಾಡ್ತಾನೆ.
ಸರ್ ತಾವು ಆಗ್ಬೇಕನ್ನೋ ಆಸೆ ಇದೆ.
ಇಕ್ಬಾಲ್ ಆಸೆ ಯಾರಿಗಾರು ಇರ್ಲಿ,
ತುಂಬಾ ಆಸೆ ಇದೆ ಅಲ್ವಾ ಸರ್ ಅವ್ರಿಗೆ? ಸರ್
ಹಾ ಸರ್.
ಇಕ್ಬಾಲ್ ಮಾತ್ರ ಸೀರಿಯಸ್ ತಗೋಬೇಕು.
ಸರ್.
ಬಂದು ಆಗಮಿಸಿದ್ದಾರೆ ಅಂತ ಒಂದು ಬಿಜೆಪಿಯವರು, ಕೇಂದ್ರ ಸರ್ಕಾರ ಬೆಂಗಳೂರು ಡೆಲ್ಲಿಗೆ ಬರೋ ವಾಹನಗಳನ್ನೆಲ್ಲ ತಡೆದಿದ್ದಾರೆ. ಬಂದಂತ ಮಾಹಿತಿ ನನಗೆ, ಯಾರು ಎಂಟ್ರಿ ಮಾಡಕ್ಕೆ ಬಿಡ್ತಾ ಇಲ್ಲ ವೆಹಿಕಲ್ಗಳು ಅಂತ ಹೇಳಿ. ಯಾಕೆ ಈ ತರ ಮಾಡ್ತಾ ಇದಾರೆ ಗೊತ್ತಿಲ್ಲ. ಎಷ್ಟು ಸಾವಿರ ಜನ ಸೇರ್ತಾರೆ, ಯಾಕೆ ಇಷ್ಟು ಗಾಬರಿ ಮಾಡ್ಕೊಳ್ತಾ ಇದ್ದಾರೆ ಬಿಜೆಪಿ ಕೇಂದ್ರ ಸರ್ಕಾರ ಅಂತ ಗೊತ್ತಿಲ್ಲ. ಆದ್ರೂ ನಮ್ಮ ಧ್ವನಿ ಯಾರು ಮುಚ್ಚಾಕ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ದೇಶದ ಪರವಾಗಿ, ಜನರ ಪರವಾಗಿ 160 ಕೋಟಿ ಜನಸಂಖ್ಯೆಯ ಮತದಾನದ ಹಕ್ಕನ್ನ ಅವ್ರಿಗೆ ಉಳಿಸ್ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದೀವಿ ಹೊರತು ಇದರಲ್ಲಿ ಏನು ರಾಜಕಾರಣ ಏನಿಲ್ಲ.
ಸರ್, ಈಗ ಕಾಂಗ್ರೆಸ್ ಆಫೀಸ್ಗೆ ಹೋಗ್ತಾ ಇದ್ದಾರೆ, ಇಲ್ಲೇನು ಮೀಟಿಂಗ್?
ಕಾಂಗ್ರೆಸ್ ಆಫೀಸಲ್ಲಿ ನಮ್ಗೆ ಎಲ್ಲ ಕರೆದಿದ್ದಾರೆ, ಅಲ್ಲಿಂದ ನಾನು ಹೋಗೋದಿದೆ ಬಸ್. ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಸ್ಪೆಷಲ್ ಆಗಿ ನೋಡಿ ಎಲ್ಲ ಟಿ ಶರ್ಟ್ಗಳೆಲ್ಲ ಮಾಡ್ಕೊಟ್ಟಿದ್ದೀವಿ.
ಐಡಿಯಾ ಡೌನ್ ಮಾಡ್ರಿ, ಐಡಿ ಡೌನ್ ಮಾಡ್ರಿ.
ಇದೆಲ್ಲ ಮಾಡ್ಕೊಟ್ಟಿದ್ದೀವಿ ಎಲ್ಲರಿಗೂ ಕೂಡ. ಯಾಕಂದ್ರೆ ಚಳಿ ಇರೋ ದೃಷ್ಟಿಯಿಂದ ನಾವು ಅವ್ರಿಗೆಲ್ಲ ಕೆಪಿಸಿಸಿ ವತಿಯಿಂದ ನಿಮಗೆ
ಐಡಿ ಡೌನ್ ಮಾಡ್ರಿ, ಐಡಿ ಡೌನ್ ಮಾಡ್ರಿ.
ಸ್ವಲ್ಪ IT down ಮಾಡಿ ಸಂತೋಷನ.
ಅವ್ರಿಗೆ ಗುರ್ತಾದಂಗೂ ಆಗ್ಬೇಕು, ಗೋಡೆನೂ ಅವ್ರು ಕಾಪಾಡ್ಕೊಳ್ಬೇಕು. ಆ ರೀತಿ ಎಲ್ಲ ಮಾಡ್ಕೊಳ್ತಾರೆ. ಪಾಪ ಅಷ್ಟು ದೂರದಿಂದ ಬಂದಿದಾರಲ್ಲ,
ಸರ್, ಈಗ ಅಮಿತ್ ಶಾ ಅವರು ಹೇಳಿದರೆ ಕಾಂಗ್ರೆಸ್ ಸೋಲಿನ ಹತಾಶೆಗೆ ಈ ರೀತಿಯಾದಂತ ಸಮಾವೇಶ ಮಾಡ್ತಾ ಇದ್ದಾರೆ.
ಆಯ್ತು, ಅವ್ರ ಖುಷಿಗೆ ಏನ್ ಬೇಕಾದ್ರೆ ಮಾತಾಡ್ಲಿ. ನಾವು ಕಾಂಗ್ರೆಸ್ಸಿಗರು ಸೋಲ್ಗೆ ಗೆಲುವಿಗೆ ಎಲ್ಲ ಯೋಚನೆ ಮಾಡುದಿಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದ್ಕೊಟ್ಟಾಗ, ಪ್ರಜಾಪ್ರಭುತ್ವ ತಂದ್ಕೊಟ್ಟಾಗ, ಸಂವಿಧಾನ ತಂದ್ಕೊಟ್ಟಾಗ ಎಲ್ಲ ನಮ್ಮ ಹಿರಿಯರು ಎಷ್ಟು ಪ್ರಾಣ ತ್ಯಾಗ ಮಾಡಿದ್ರು. ಸೋನಿಯಾ ಗಾಂಧಿ ಅವರು, ಮನಮೋಹನ್ ಸಿಂಗ್ ದೇಶದ ಆರ್ಥಿಕ ತಜ್ಞನಿಗೆ ಅಧಿಕಾರ ತ್ಯಾಗ ಮಾಡಿದ್ರು. ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರು ಅವ್ರ ದೇಹ ತ್ಯಾಗ ಮಾಡಿದ್ರು. ಜವಾಹರ್ಲಾಲ್ ನೆಹರು ಜೈಲಲ್ಲಿದ್ರು, ಗಾಂಧೀಜಿ ಜೈಲಲ್ಲಿದ್ರು. ಅಂದು 100 ವರ್ಷದಿಂದ ಗಾಂಧೀಜಿಯವರು ಈ ದೇಶದ ಸ್ವಾತಂತ್ರ್ಯಕ್ಕೆ ನಾಯಕತ್ವ ವಹಿಸಿದ್ರು. ಇವತ್ತು ಇದೇ ಕಷ್ಟ ಕಾಲದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಹಿಸಿದ್ದಾರೆ. ಹಿಂಗಿರುವಂತ ಸಂದರ್ಭದಲ್ಲಿ ಒಂದು ಇತಿಹಾಸ ಇದೆ ಈ ಪಕ್ಷ.
ಸರ್, ಬಿಹಾರದಲ್ಲಿ ಫೇಲ್ಯೂರ್ ಆಯ್ತು ಅಂತ.
ಮುಖ್ಯಮಂತ್ರಿಗಳು ಮತ್ತು ತಾವು ಇಬ್ರು.
We had a rally from the Freedom March under the leadership of Rahul Gandhi and the presidentship of Mallikarjun Kharge. From Bangalore, we had a Freedom March.
मान
We started from there. Now we are ending at the Ramlila Maidan.
इधर आ गया तुम्हारे चक्कर में आप सीधा मत करो।
Rama gave us a clear administration. We want to give a message to this country that clear administration, free and fair election should be conducted in this country. What is going on is not free and fair election. Vote chori has been done. So we have thousands of examples. So Rahul ji, in his speech in the parliament and in his press conference, he has clarified a lot of things. But still